renukaswamy ಕುಟುಂಬಕ್ಕೆ ಧೈರ್ಯ ತುಂಬಲು ಹೋಗಿದ್ದ ಈ ಹಿರಿಯ ನಟ ದರ್ಶನ್ ಪರವಾಗಿ ಮಾತನಾಡಿ ಚರ್ಚೆಗೆ ಕಾರಣವಾಗಿದ್ದಾರೆ. renukaswamy ಕುಟುಂಬದ ಎದುರೇ ದರ್ಶನ್ ತಪ್ಪು ಮಾಡೋಕೆ ಸಾಧ್ಯವೇ ಇಲ್ಲ ಅಂದಿದ್ದಾರೆ. ಈ ನಟನ ಮಾತಿಗೆ ಅಲ್ಲಿದ್ದವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಪ್ರಕರಣ ಕೋರ್ಟ್ನಲ್ಲಿ ಇದೇ ನಿಜ, ದರ್ಶನ್ ಸದ್ಯ ಆರೋಪಿ ಅದೂ ನಿಜ. ಆದ್ರೆ ನೊಂದ ಕುಟುಂಬದ ಮುಂದೆ ಹಾಗ್ ಮಾತನಾಡೋದು ಸರಿನಾ? ಆ ನಟ ಮಾತನಾಡಿದ್ದೇನು? ಈಗ ಬರ್ತಿದೆ ಸ್ಟೋರಿ.
ದರ್ಶನ್ ಅಂತಹ ವ್ಯಕ್ತಿ ಅಲ್ಲ, ಕುಟುಂಬದ ಕಣ್ಣೀರು ಕಾಣ್ಲಿಲ್ವಾ? ನಟನ ಮಾತಿನ ಹಿಂದಿನ ಉದ್ದೇಶ ಏನು? ಅಭಿಮಾನ ಎಲ್ಲಿಗ್ ಬಂತು ಶಿವ? ಎದೆಯುದ್ದ ಬೆಳೆಸಿದಂತಹ ಮಗನನ್ನ ಕಳ್ಕೊಂಡು ಕಣ್ಣೀರ್ ಹಾಕ್ತಾ ಇದೆ renukaswamy ಕುಟುಂಬ. renukaswamy ಬರ್ಬರ ಹತ್ಯೆಯಾಗಿ 50 ದಿನ ಸಮೀಪಿಸ್ತಾ ಇದ್ರು ಇನ್ನು ಆ ಕುಟುಂಬದ ಕಣ್ಣೀರ್ ಮಾತ್ರ ಬತ್ತಿಲ್ಲ. ತನ್ನ ಮಗನ ಸಾವಿಗೆ ಕಾರಣ ಆಗಿರುವಂತಹ ದರ್ಶನ್ ಅಂಡ್ ಗ್ಯಾಂಗ್ಗೆ ಕಠಿಣ ಶಿಕ್ಷೆ ಆಗ್ಲಿ ಅನ್ನೋದು ಕುಟುಂಬದ ಮನವಿ. ಇಂತಹ ವೇಳೆಯಲ್ಲಿ ಹಿರಿಯ ನಟ ಗಣೇಶ್ ರಾವ್ ಆ ಕುಟುಂಬದ ಮುಂದೆ ಆಡಬಾರದಂತಹ ಮಾತುಗಳನ್ನ ಆಡಿದ್ದಾರೆ. ದರ್ಶನ್ ಜೊತೆ ನಟಿಸಿದ್ದಾರೆ ಅನ್ನೋ ಮಾತ್ರಕ್ಕೆ ಆರೋಪಿ ಪರ ವಹಿಸಿಕೊಂಡು ಮಾತನಾಡಿದ್ದಾರೆ. ಈ ನಡೆ ಭಾರಿ ಚರ್ಚೆಗೆ ಕಾರಣ ಆಗಿದೆ.
ಜೊತೆ ಸುಮಾರು 13 ಸಿನಿಮಾ ಮಾಡಿದೀನಿ ಸರ್ ದರ್ಶನ್ ಜೊತೆ.
ಹ್ಞೂ ಸರ್.
ಬಟ್ ಆ ಮನುಷ್ಯ ಅಷ್ಟು ಕ್ರೂರ್ತನ ಅವ್ರು ಕಾಣಿಸಲ್ಲ. ಬಟ್ ಅವ್ರ ಜೊತೆಲಿ ಮಾಡಿರೋದ್ರಿಂದ ಈಗ ಒಬ್ಬ ಸೆಲೆಬ್ರಿಟಿ ಅವರು, ಹಾಗಾಗಿ ಅವ್ರ ಹೆಸರು ಮುಂಚೂಣಿಗೆ ಬರ್ತಾ ಇದೆ ಹೊರತು ನನಗೆ ಆತ್ಮಸಾಕ್ಷಿ ಹೇಳ್ತಾ ಇದೆ, ಅವರು ಆತರ ಆ ಮಟ್ಟಕ್ಕೆ ಇಳಿಯೋ ಮನುಷ್ಯ ಅಲ್ಲ ಸರ್ ಅವರು.
ಅಲ್ಲ ಸರ್, ಒಂದು ಎದೆ ಪುಡಿ ಪುಡಿ ಆಗೋಗಿದೆ.
ಬಟ್ ಅವ್ರ ಜೊತೆಲಿ ಸಂಗಡಿಗರು ಮಾಡೋದ್ರಿಂದ ಅದನ್ನ ಅಪವಾದ ಇವ್ರಿಗೆ ಮೇಲ್ ಬಂದಿದೆ.
ಅದೇ ಅದೇ.
ಯಾಕಂದ್ರೆ ಅವರೊಬ್ರೇ.
ಎಸ್, renukaswamy ಕುಟುಂಬ ಅಪಾರ ನೋವಿನಲ್ಲಿದೆ. ತನ್ನ ಮಗನ ಹತ್ಯೆ ಹೀಗಾಯ್ತು, ಅದರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನೋ ಅರಿವು ಇದೆ. ತನಿಖಾಧಿಕಾರಿಗಳು ಕೂಡ ಕೊಲೆಯಲ್ಲಿ ಭಾಗಿಯಾಗಿರುವವರ ವಿವರವುಳ್ಳ ರಿಮ್ಯಾಂಡ್ ಕಾಪಿಯನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ. ಇದೆಲ್ಲವೂ ನಟ ಗಣೇಶ್ ಅವರಿಗೆ ಗೊತ್ತಿದೆ. ಆದ್ರೂ ದರ್ಶನ್ ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅಂತಾರೆ. ಕೊಲ್ಲುವಂತಹ ಮನುಷ್ಯ ಅವರಲ್ಲ ಅಂತ ವಹಿಸ್ಕೊಂಡು ಮಾತನಾಡ್ತಿದ್ದಾರೆ. ದರ್ಶನ್ ಮೇಲೆ ಗಣೇಶ್ ಅವರಿಗೆ ಅಭಿಮಾನ ಇರ್ಬೋದು, ಒಂದೇ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿರ್ಬೋದು, ಆದ್ರೆ ಅದನ್ನ ಹೇಳುವಂತಹ ಸ್ಥಳ ಅಲ್ಲ ಅದು.
ನನಗೆ ಆತ್ಮಸಾಕ್ಷಿ ಹೇಳ್ತಾ ಇದೆ, ಅವರು ಆತರ ಆ ಮಟ್ಟಕ್ಕೆ ಇಳಿಯೋ ಮನುಷ್ಯ ಅಲ್ಲ ಸರ್ ಅವರು. ಬಟ್ ಅವ್ರ ಜೊತೆಲಿ ಸಂಗಡಿಗರು ಮಾಡೋದ್ರಿಂದ ಅದನ್ನ ಅಪವಾದ ಇವ್ರಿಗೆ ಮೇಲ್ ಬಂದಿದೆ.
ಅದೇ ಅದೇ.
renukaswamy ತಂದೆ ತಾಯಿಯನ್ನ ಈಗಾಗಲೇ ಅನೇಕರು ಭೇಟಿ ಮಾಡಿದ್ದಾರೆ. ತಮ್ಮ ಕೈಲಾದಂತಹ ಸಹಾಯ ಕೂಡ ಮಾಡಿದ್ದಾರೆ. ಬಂದವರಲ್ಲಿ ಬಹುತೇಕರು ದರ್ಶನ್ ಆಪ್ತರು. ಹಾಗಾಗಿ ಸಂಧಾನಕ್ಕೆ ಯತ್ನಿಸಲಾಗ್ತಾ ಇದೆ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗಿದೆ. ಈ ಹೊತ್ತಲ್ಲಿ renukaswamy ಮನೆಯಲ್ಲೇ ದರ್ಶನ್ ಪರ ವಹಿಸಿಕೊಂಡು ಮಾತನಾಡಿದ್ದು ಮತ್ತಷ್ಟು ಅನುಮಾನಕ್ಕೆ ದಾರಿ ಮಾಡಿಕೊಡ್ತದೆ. ಸುಖ ಸುಮ್ಮನೆ ಆ ಕುಟುಂಬಕ್ಕೆ ತೊಂದರೆ ಮಾಡದಂತಾಗತ್ತೆ. ಅದು ಆಗ್ತಿರ್ಲಿ, ತಪ್ಪಿತಸ್ಥರು ಯಾರೇ ಇದ್ರೂ ಶಿಕ್ಷೆ ಆಗ್ಲಿ. Entertainment bureau, Public TV.